Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತಿನ ದಿವಸ ನಾನು ನಿನ್ನೆ ಎಲ್ಲ ನಮ್ಮ Ballari ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆ, ಆಮೇಲೆ ವಸತಿ ನಿಲಯ, ವಸತಿ ಶಾಲೆ, ಸರ್ಕಾರಿ ಶಾಲೆ, ಅಂಗನವಾಡಿ, ಗ್ರಾಮ ಪಂಚಾಯತ್, ಕೋಚಿಂಗ್ ಸೆಂಟರ್, ಸಾರ್ವಜನಿಕ ಆಸ್ಪತ್ರೆ, ಪೊಲೀಸ್ ಠಾಣೆಗಳಿಗೆ ಎಲ್ಲ ಭೇಟಿ ಕೊಟ್ಟೆ. ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣೆ ಮತ್ತು ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಸಂಬಂಧಪಟ್ಟಂತೆ ಈ Ballari ನಗರದಲ್ಲಿರ್ತಕ್ಕಂಥ ಎರಡು ಖಾಸಗಿ ಆಸ್ಪತ್ರೆಗಳ ಸ್ಕ್ಯಾನಿಂಗ್ ಸೆಂಟರ್ಗಳಿಗೆ ಸಹಿತ ನಾನು ಭೇಟಿ ಕೊಟ್ಟಿದ್ದೇನೆ. ನಮ್ಮ ದೇಶದ ಹದಿನೇಳು ರಾಜ್ಯಗಳ ಪೈಕಿ ನಮ್ಮ ರಾಜ್ಯದಲ್ಲಿ ಶೇಕಡ ಮೂವತ್ತರಷ್ಟು ಭ್ರೂಣಹತ್ಯೆಗಳು ನಡೀತಾ ಇರ್ತಕ್ಕಂಥದ್ದು ಮೊನ್ನೆ ಅಧಿವೇಶನದಲ್ಲಿ ಚರ್ಚೆ ಆಯಿತು. ಇದು ಬಹಳ ಅಮಾನುಷವಾದಂತೂ ಇದೊಂದು ಅನಿಷ್ಟ ಪದ್ಧತಿ. ಈ ಪದ್ಧತಿಗೆ ಆಯೋಗ ಸಹಿಸ್ತಾ ಇಲ್ಲ. ಸುಮಾರು ಈಗಾಗಲೇ ಮಂಡ್ಯ, ವಿಜಯಪುರ, ಬಾಗಲಕೋಟ, ಕೋಲಾರ ಜಿಲ್ಲೆ, ಅದೇ ರೀತಿಯಾಗಿ hospete, ಇವತ್ತು ಮತ್ತೆ ನಿನ್ನೆ Ballari ಎಲ್ಲಾ ಕಡೆ ರ್ಯಾಂಡಮ್ ಆಗಿ ನಾವು ಸಹಿತ ಮಕ್ಕಳ ಕಲ್ಯಾಣ, ಮಕ್ಕಳ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದಿಂದನೂ ಇದು ಮೇಲುಸ್ತುವಾರಿ ಮಾಡ್ತಕ್ಕಂಥದ್ದು, ಅಬ್ಸರ್ವೇಷನ್ ಮಾಡಿ ಸಂಬಂಧಪಟ್ಟಂಥದ್ದು ಏನೇ ಲೋಪದೋಷಗಳಿದ್ರು ಸೂಕ್ತ ಕ್ರಮಕ್ಕೆ ನಾವು ಸೂಚಿಸ್ತಾ ಇದ್ದೀವಿ. ನಮ್ಮ Ballari ಜಿಲ್ಲೆಯಲ್ಲಿ ಎಪ್ಪತ್ತಾರು P C P N D T ಕಾಯ್ದೆ ಎರಡ್ ಸಾವಿರ ಅದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಅನ್ವಯ ಎಪ್ಪತ್ತಾರು ಸ್ಕ್ಯಾನಿಂಗ್ ಸೆಂಟರ್ಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಈ ಒಂದು ಸಂಬಂಧಪಟ್ಟಂತೆ ಡಿ ಐ ಸಿ ಮತ್ತು ಡೀಮ್ಸ್ ಕಮಿಟಿಗಳು ಸಹಿತ ನಿಯಮಿತ ಕಾಲದಲ್ಲಿ ಸಭೆ ನಡೀತಾ ಇರೋ ಬಗ್ಗೆ ಡಿ ಎಚ್ ಅವರು ನಮ್ಮ ಸಭೆಯ ಮಾಹಿತಿ ಕೊಟ್ಟಿದ್ದಾರೆ. ಹೀಗಾಗಿ ನಿನ್ನೆ ಒಂದು ಎಸ್ ಆರ್ ಆಸ್ಪತ್ರೆ ಮತ್ತು ಇಂದಿರಾ ಆಸ್ಪತ್ರೆ ಭೇಟಿ ಕೊಟ್ಟಿದ್ವಿ. S R multi specialist S R ಆಸ್ಪತ್ರೆ ಮತ್ತು ಇಂದಿರಾ ಆಸ್ಪತ್ರೆ ಎರಡೂ ಸ್ಕ್ಯಾನಿಂಗ್ ಸೆಂಟರ್ಗಳಿಗೆ ಭೇಟಿ ಕೊಟ್ಟಿದ್ವಿ. ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ P C P N D T ಕಾಯ್ದೆ ಅನುಸಾರ ಆ ಒಂದು ದಾಖಲಾತಿಗಳು ಸರಿಯಾದ ರೀತಿ ಕೆಲವೊಂದು ಲೋಪದೋಷಗಳು ದಾಖಲಾತಿ ಸಮರ್ಪಕವಾದ ದಾಖಲಾತಿ ಇಲ್ಲದ ಕಾರಣಕ್ಕಾಗಿ ನೋಟಿಸ್ ಕೊಡಲು ಸೂಚಿಸಿದ್ದೇನೆ. ಅವ್ರು ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮೂರು ಗರ್ಭಪಾತ ಆಗಿರುವ ಬಗ್ಗೆ ಅಲ್ಲಿ ಮಾಹಿತಿ ಸಿಕ್ಕಿತ್ತು. ಅಂದ್ರೆ ಅಲ್ಲಾಗಿಲ್ಲ, ಅಲ್ಲಿ ನೋಡ್ ಅಲ್ಲಿ ಡಿಟೆಕ್ಷನ್ ಆದಂತ ಪೇಷಂಟ್ಸ್ ಬೇರೆ ಕಡೆ ಹೋಗಿದ್ದಾರೆ, ಬೇರೆ ಕಡೆ ಹೋಗಿ ಎಂ ಟಿ ಪಿ ಮಾಡ್ಕೊಂಡಿದ್ದಿದೆ. ಅಂದ್ರೆ ಮೂರ್ ತಿಂಗಳಿಗಿಂತ ಮುಂಚೆ ಲೀಗಲ್ ಆಗಿ ಲೀಗಲ್ ಆಗಿ ಸರ್ವೆ ಮಾಡಿ ಪತ್ತೆ ಹಚ್ಚಿ ಮಾಹಿತಿ ಕೊಡ್ರಿ ಅಂತ ಹೇಳಿತ್ತು ನಿನ್ನೆ ಸಂಜೆವರೆಗೆ. ಇವತ್ತು ಡಿ ಎಚ್ ಅವ್ರು ಕೊಟ್ಟಿದ್ದಾರೆ. ಅದು ಲೀಗಲ್ ಆಗಿ ಮೂರ್ ತಿಂಗಳ ಒಳಗಡೆ ಆರೋಗ್ಯದ ಹಾರ್ಟ್ ಬೀಟ್ಸ್ ಆರೋಗ್ಯ ಸಮಸ್ಯೆ ಕಾರಣಕ್ಕಾಗಿ ಅವರು ಗರ್ಭಪಾತ ಮಾಡಿಸ್ಕೊಂಡಿದ್ದಾರೆ. ಅದು ಯಾವುದೇ ರೀತಿ ಆ ಇಲ್ಲಿಗಲ್ ಆಗಿ ನಡೆದಿಲ್ಲ ಅನ್ನೋ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಇವತ್ತಿನ ದಿವಸ ಅವ್ರಿನ ಸ್ಪಷ್ಟವಾಗಿ ಹೇಳಿದ್ದೀನಿ, Ballari ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ಎಪ್ಪತ್ತಾರು ಸ್ಕ್ಯಾನಿಂಗ್ ಸೆಂಟರ್ಗಳು ಸಹಿತ ಗುಪ್ತ ಕಾರ್ಯಾಚರಣೆ, ಕ್ಷಿಪ್ರ ಕಾರ್ಯಾಚರಣೆ ಮಾಡುವ ಮೂಲಕ ಎಲ್ಲ ಕಡೆ ಯಾವುದೂ ಒಂದು ಆಸ್ಪತ್ರೆಗಳು ಸಹಿತ ಮುಂದೆ ಬಂದಂತ ಸಂದರ್ಭದಲ್ಲಿ ಎಲ್ಲೂ ಕೂಡ ಒಂದು ಲೋಪದೋಷಗಳು ಇರಬಾರ್ದು. P C P N D T ಕಾಯ್ದೆ ಎರಡ್ ಸಾವಿರದ ಹತ್ತ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಅನ್ವಯ ಎಲ್ಲ ಕಡೆ ನಡಿಬೇಕು ಅಂತಕ್ಕಂಥ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಿದ್ದೇನೆ. ಅದೇ ರೀತಿಯಾಗಿ Ballari ಜಿಲ್ಲೆಯಲ್ಲಿ ಹದಿನೆಂಟು ವರ್ಷದ ಒಳಗಿನ ಒಟ್ಟು ಮಕ್ಕಳಿಗೆ ಅಂದ್ರೆ ಅರವತ್ನಾಲ್ಕು ಮಕ್ಕಳು ಪಾಸಿಟಿವ್ ಬಂದಿವೆ. ಆ ಮಕ್ಕಳು ಎಲ್ಲರೂ ಸಹಿತ ಐವತ್ತೆಂಟು ಮಕ್ಕಳು ಸಹಿತ ಎಲ್ಲರೂ ಮನೆಯಲ್ಲಿ ಆರೋಗ್ಯವಾಗಿದ್ದಾರೆ. ಆರು ಮಕ್ಕಳು ಮಾತ್ರ ಆಸ್ಪತ್ರೆಯಲ್ಲಿ ಇನ್ನೂ ದಾಖಲಾಗಿದ್ದಾರೆ. ಮನೆಯಲ್ಲಿದ್ದಂತ ಐವತ್ತೆಂಟು ಮಕ್ಕಳಿಗೂ ಸಹಿತ ಸಂಬಂಧಪಟ್ಟಂತ ಪಿ ಎಸ್ ಸಿ ಮತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಮತ್ತು ಆಯಾ ಅಲ್ಲಿಂದ ಇರ್ತಕ್ಕಂಥ ಆಶಾ ಕಾರ್ಯಕರ್ತರಿಗೆ ಮೇಲುಸ್ತುವಾರಿ ಮಾಡಬೇಕು, ಗಮನ ಹರಿಸಬೇಕು. ಮನೆ ಹೋಗಿದ ತಕ್ಷಣ ಮನೆ ಹೋಗಿದ ನಂತರ ಹದಿನೈದು ದಿನಗಳು ನಿಮ್ಮ ಮೇಲುಸ್ತುವಾರಿ ಮಕ್ಕಳು ಇರ್ಬೇಕಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೇನೆ.
ಸರ್, ಅದು ಏನು ಸರ್ ಡೆಫಿಷಿಯನ್ಸಿ ಅಂದ್ರೆ ಆರು ಮಕ್ಕಳಿಗೆ ಏನಾಗಿದೆ?
ಆರು ಮಕ್ಕಳು ಆಸ್ಪತ್ರೆಯಲ್ಲಿದ್ದಾರೆ. ಇವು ಸಸ್ಪೆಕ್ಟಿವ್ ಆಗಿದ್ಮೇಲೆ positive, N S one positive. ಇದು ಎಲ್ಲ ಅರವತ್ನಾಲ್ಕು ಕೇಸ್ Ballari ಯಲ್ಲಿ ಪಾಸಿಟಿವ್ ಬಂದಂತ ಪ್ರಕರಣಗಳ ಸಂಖ್ಯೆ. ಡೆಂಗ್ಯೂ ಇದರಲ್ಲಿ ಐವತ್ತೆಂಟು ಈಗಾಗಲೇ ಸುಧಾರಣೆ ಕಂಡಿವೆ. ಅವ್ರ ಮನೆಯಲ್ಲೇ ಇದ್ದಾರೆ, ಮಕ್ಕಳು ಸುರಕ್ಷಿತವಾಗಿದ್ದಾರೆ. ಆರು ಮಕ್ಕಳು ಮಾತ್ರ ಕನ್ಫರ್ಮ್ ಕನ್ಫರ್ಮ್ ಅರವತ್ನಾಲ್ಕು.
ಎಲ್ಲ ಡೆಂಗ್ಯೂ ಪ್ರಕರಣ ಸರ್, ಆರು ಡೆಂಗ್ಯೂ ಕನ್ಫರ್ಮ್.
ಆರು ಮಕ್ಕಳು ಮಾತ್ರ ಆಸ್ಪ ಮೂರು ವಿಮ್ಸ್ ಅಲ್ಲಿ ಮೂರು ಬಿಮ್ಸ್ ಅಲ್ಲಿ ಇದ್ದಾರೆ, ಮೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಇದ್ದಾರೆ. ಆರು ಮಕ್ಕಳು ಮಾತ್ರ ಇವಾಗ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಅವ್ರದ್ದು ವ್ಯವ ವೈದ್ಯಕೀಯ ಉಪಚಾರ ನಡೀತಾ ಇದೆ. ಈ ಮಕ್ಕಳು ಸಹಿತ ಇವತ್ತಿನ ದಿವ ಇವತ್ತಿನ ದಿನ ಮುಂಜಾನೆ ಸುಧಾರಣೆ ಎಲ್ಲಿದ್ದಾರೆ, ಆರೋಗ್ಯದಲ್ಲಿ ಸುಧಾರಣೆ ಆಗಿದೆ. ಅದೇ ರೀತಿಯಾಗಿ
ಸರ್, ಅದು ಪ್ಲೇಟ್ಲೆಟ್ಸ್ ಏನೇನು ಕೊರತೆ ಇದೆ ಹಂಗ?
ಪ್ಲೇಟ್ಲೆಟ್ಸ್ ಕೊರತೆ ಏನು ಕಂಡು ಬಂದಿಲ್ಲ. ನಿನ್ನ ಎರಡು ಕಡೆ ಹೋಗಿದ್ದೇನೆ
ಯಾಕಂದ್ರೆ ಇಲ್ಲಿ ಯಾವುದೋ ಒಂದು ಖಾಸಗಿಯವರು ಮಾಡ್ತಾ ಇದ್ದಾರೆ, ಎಲ್ಲರೂ ಅಲ್ಲಿಗೆ ರೆಫರ್ ಮಾಡ್ತಾರೆ. Government hospital or private necessity ಇದ್ರೆ ಮಾತ್ರ ಕೊಡೋ ಹಾಗೆ ಏನೋ ನೋಡಿದ್ವಿ.
ನಾನು. ನಿನ್ನ ನೋಡಿ ಪ್ರಕಾರ ಪ್ಲೇಟ್ಲೆಟ್ಸ್ ಸಮಸ್ಯೆ ನಂಗೆ ಕಂಡು ಬಂದಿಲ್ಲ.
ಕಂಡಿಲ್ಲ,
ಹಾ, ನಾನು ಮತ್ ಮಕ್ಕಳಲ್ಲಿ ಎಲ್ಲ ಟೂ ಪಾಯಿಂಟ್ ಫಿಫ್ಟಿ ಸಿಕ್ಸ್, ಎರಡು ಲಕ್ಷ ಎರಡೂವರೆ ಲಕ್ಷ ತೊಂದರೆ ಇಲ್ಲ.
ಏನ್ ತೊಂದರೆ ಇಲ್ಲ, ಪ್ಲೇಟ್ಲೆಟ್ ಸಮಸ್ಯೆ ಇಲ್ಲ.
ಪ್ಲೇಟ್ಲೆಟ್ ಸಮಸ್ಯೆ Ballari ನನಗೆ ಕಂಡು ಬಂದಿಲ್ಲ. ಹ್ಮ್ ಅದೇ ರೀತಿಯಾಗಿ ನಮ್ಮ ಈ Ballari ಜಿಲ್ಲೆಯಲ್ಲಿ ಆ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಇನ್ I M R ಅಂದ್ರೆ ನವಜಾತ ಶಿಶುಗಳ ಸಾವಿರಕ್ಕೆ ಮುನ್ನೂರ ಎಂಬತ್ತೇಳು ಮಕ್ಕಳು ಅಸುನೀಗಿದ್ದಾರೆ. ಅದೇ ರೀತಿಯಾಗಿ ಎರಡ್ ಸಾವಿರ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮುನ್ನೂರ ಇಪ್ಪತ್ತೆರಡು
ಎಷ್ಟು ಯಾವ ಸಾಲ ಸರ್ ಇದು?
ಶಿಶು ಮರಣ ಒಟ್ಟು Ballari ಜಿಲ್ಲೆ.
ಅಲ್ಲ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಮುನ್ನೂರ ಎಂಬತ್ತೇಳು ಸಾವಿರಕ್ಕೆ.
ಹಾ, ಇಪ್ ಇಪ್ಪತ್ಮೂರು ಇಪ್ಪತ್ನಾಲ್ಕು ಮುನ್ನೂರ ಇಪ್ಪತ್ತೆರಡು ಸಾವಿರಕ್ಕೆ ಇದು ಸಂಖ್ಯೆ. ಆಮೇಲೆ ತಾಯಿ ಮರಣ ಇದು ಒಂದು ಲಕ್ಷಕ್ಕೆ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಎಪ್ಪತ್ತಾರು, ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಪ್ಪತ್ತೆಂಟು, ಇದು ಲಕ್ಷಕ್ಕೆ. ಆಮೇಲೆ ಸ್ಟಿಲ್ ಬರ್ತ್ ಏಪ್ರಿಲ್ನಿಂದ ಜೂನ್ ವರೆಗೆ, ಅಂದ್ರೆ ಹುಟ್ಟುವ ಹುಟ್ಟುವ ಮುಂಚೆ ಹುಟ್ಟುವ ಸಂದರ್ಭದಲ್ಲಿ ಇದು ಏಪ್ರಿಲ್ನಿಂದ ಜೂನ್ ವರೆಗೆ ಎಪ್ಪತ್ತು ಮಕ್ಕಳು Ballari ಜಿಲ್ಲೆಯಲ್ಲಿ.
ಸರ್, ಅದು ತಾವು ಹೇಳಿದ್ರಿ ಎಪ್ಪತ್ತೆರಡು ಇಪ್ಪತ್ತ್ಮೂರು ಮುನ್ನೂರ ಎಂಬತ್ತೇಳು ಮಕ್ಕಳು ಅಂದ್ರೆ ಪ್ರಮಾಣ ಜಾಸ್ತಿ ಇದೆ.
ಸಾವಿರಕ್ಕೆ ಜಾಸ್ತಿ ಇದೆ.
ಅದೇ ಏನ್ ಏನ್
ಬಟ್ ಸ್ಟೇಟು ರೇಷು ಮತ್ತು ನಮ್ದು ಹಾ
ಸರ್, ನಾನು ಸ್ಟೇಟ್ ಬೇರೆ ಸರ್. ಸಾವಿರಕ್ಕೆ ಮುನ್ನೂರ ಎಂಬತ್ತೇಳು ಖಂಡಿತವಾಗ್ಲೂ ಕಡಿಮೆ ಅಲ್ಲ, ನೆಗ್ಲೆಕ್ಟ್ ಮಾಡುವಂಥದ್ದು ಅಲ್ವೇ ಅಲ್ಲ.
ಕಡಿ ಅದಕ್ಕೆ ನಾನು ಹೇಳಿದ್ದೀನಿ ಯಾವ ಕಾರಣಕ್ಕಾಗಿ ಈ ತರ ಮಕ್ಕಳ ಮರಣ ಮತ್ತು ತಾಯಿ ಮರಣ ಆಗ್ತಾ ಇದೆ, ಸಂಖ್ಯೆ ಹೆಚ್ಚಾಗ್ತಾ ಇದೆ, ಯಾವ ಕ್ರಮ ಕೈಗೊಂಡ ಕೈಗೊಂಡ ಕ್ರಮಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಮುಂದಿನ ದಿನಮಾನದಲ್ಲಿ ಈ ಸಂಖ್ಯೆ ಇಳಿಸ್ತಕ್ಕಂಥದ್ದು ನಾವು
ಯಾಕಂದ್ರೆ ಸರ್ಕಾರ ಅದಕ್ಕೆಲ್ಲ ಸರ್ಕಾರ ಹಣ ಕೊಡ್ತಾ ಇದೆ, ಪೌಷ್ಟಿಕಾಂಶ ಅದು ಇದು ಅಂತೇಳಿ ಮಾಡೋದು ಮಾಡ್ತಾ ಇದೆ. ಈ ಸಾವಿರಕ್ಕೆ ಆಲ್ಮೋಸ್ಟ್ ಆಲ್ ನಾನ್ನೂರು ಅಂದ್ರೆ ಬೆಚ್ಚಿ ಬೀಳುವಂತಾನೆ ಅಂಕಿಅಂಶ ಇದು.
ಅಂಕಿಅಂಶ ಇದೆ. ಅದರ ಸಲುವಾಗಿ ನಾನು ಮುಂದಿನ ದಿನಮಾನದಲ್ಲಿ ಸಂಖ್ಯೆ ಕಮ್ ಕಡಿಮೆ ಮಾಡಲೇಬೇಕು ಅಂತಕ್ಕಂಥ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದೆ. ಅದೇ ರೀತಿಯಾಗಿ ನಮ್ದು ಏನ್ ಹಿಂಗೆ ಹೇಳ್ಬೇಡ, ಯಾಕೋ ಮೈಕ್ ಸಮಸ್ಯೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಆರ್ ಬಿ ಎಸ್ ಕೆ ಅವರು ಸರ್ವೆ ಮಾಡಿ ಪ್ರಕಾರ ಮುನ್ನೂರ ಐವತ್ತೊಂದು ಅಪೌಷ್ ತೀವ್ರ ಅಪೌಷ್ಟಿಕತೆಯಿಂದ ಬಳಲ್ತಕ್ಕಂಥ ಮಕ್ಕಳ ಸಂಖ್ಯೆ ಇದೆ, ಸಿವಿಯರ್ ಸ್ಯಾಮ್ ಮಕ್ಕಳ ಸಂಖ್ಯೆ ಅದು. ಹೀಗಾಗಿ Ballari ಜಿಲ್ಲೆಯಲ್ಲಿ ಮತ್ತು ವಿವಿಧ ತಾಲೂಕು ಆಸ್ಪತ್ರೆಗಳಲ್ಲಿ ಮಕ್ಕಳ ಪೌಷ್ಟಿಕ ಪುನಶ್ಚೇತನ ಘಟಕಗಳು ಈಗಾಗಲೇ ನಡೀತಾ ಇದ್ದಾವೆ, ವ್ಯವಸ್ಥೆ ಕೂಡ ಸರಿ ಮಾಡಿಕೊಂಡಿದ್ದಾರೆ. ಹೀಗಾಗಿ ಆರ್ ಬಿ ಎಸ್ ಕೆ ತಂಡದವರು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಂಬಂಧಪಟ್ಟಂತ ಕಾರ್ಯಕರ್ತೆಯರ ಸಹಕಾರದೊಂದಿಗೆ ಈ ಒಂದು ಮಕ್ಕಳನ್ನು ಮಕ್ಕಳ ಪೌಷ್ಟಿಕ ಪುನಶ್ಚೇತನ ಘಟಕಕ್ಕೆ ದಾಖಲು ಮಾಡೋಕ್ಕೆ ಕ್ರಮ ಕೈಗೊಳ್ಬೇಕಂತಕ್ಕಂಥದ್ದು ಹೇಳಿದ್ದೇನೆ, ಸೂಚನೆ ಕೊಟ್ಟಿದ್ದೇನೆ. ಯಾಕಂದ್ರೆ ಒ ಪಿ ಡಿಯಿಂದ ಮಕ್ಕಳು ಜಾಸ್ತಿ ಬರ್ತಾ ಇದ್ದಾರೆ, ಈ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ಬೇಕಾಗಿದೆ ಗ್ರಾಮೀಣ ಮಟ್ಟದಲ್ಲಿ. ಅದೇ ರೀತಿಯಾಗಿ ನಮ್ಮ ಸಿವಿಯರ್ ಅನಿಮಿಯ ಮಕ್ಕಳು ಏಳ್ನೂರ ಒಂದೂರ ಐವತ್ಮೂರು ಮಕ್ಕಳು ಇದ್ದಾರೆ.
ಶಾಲೆ ಬಿಟ್ಟು ಸರ್.
One five three
ಇಲ್ಲ ಇಲ್ಲ ಸಾರಿ ಸಾರಿ
ಸುವರ್ಣ ಸಿಕ್ಕಿಲ್ಲ.
ಹಾ ಅವರು ಆಮೇಲೆ ಹೇಳ್ತಾ ಅಂದ್ರು, ಸಾರಿ, ಅದು ಅವರು ಡೇಟಾ ತಂದಿಲ್ಲ ಅನಿಮಿಯಾದು, ಸಾರಿ. ಶಾಲೆಯಿಂದ ಹೊರಗುಳಿದಂತ ಮಕ್ಕಳು ಹೋದ ವರ್ಷದಲ್ಲಿ ಒಂದು ಒಂದು ನೂರ ಐವತ್ಮೂರು ಮಕ್ಕಳು ಶಾಲೆಯಿಂದ ಹೊರಗುಳಿದಿದ್ರು. ಅದರಲ್ಲಿ ಒಂದು ನೂರ ಹತ್ತು ಮಕ್ಕಳನ್ನ ಮುಖ್ಯ ಮುಖ್ಯವಾಹಿನಿ ತಂದಿದ್ದದ್ರ ಬಗ್ಗೆ ಶಿಕ್ಷಣ ಇಲಾಖೆಯವರು ಮಾಹಿತಿ ಕೊಟ್ಟಿದ್ದಾರೆ.
ಒಂದು ನೂರ ಹತ್ತು ಸಮಾಜ.
ಇನ್ನು ನಲವತ್ಮೂರು ಮಕ್ಕಳು ಸಮಾಜ ಮುಖ್ಯ ಸಮಾಜದ ಮುಖ್ಯವಾಹಿನಿ ತಂದಿದ್ದಾರೆ. ಇನ್ನು ನಲವತ್ಮೂರು ಮಕ್ಕಳಿಗೆ ನಾನು ಹೇಳಿದ್ದೀನಿ, ಅವರ ಮನೆಗೆ ಪಾಲಕರು ಭೇಟಿ ಕೊಡ್ಬೇಕು, ಪಾಲಕರು ಭೇಟಿ ಕೊಟ್ಟು ಅವ್ರಿಗೆ ನೋಟಿಸ್ ಮಾಡ್ಬೇಕು, ಅವ್ರಿಗೆ ಸಂಪರ್ಕ ಮಾಡ್ಬೇಕು, ಅವ್ರಿಗೆ ಯಾವುದೇ ಕಾರಣಕ್ಕೂ ಸಹಿತ ಶಾಲೆಯಿಂದ ಹೊರಗುಳಿಕೆ ನೀವು ಅವಕಾಶ ಮಾಡಿಕೊಡ್ಬಾರ್ದು. ಸಂಬಂಧಪಟ್ಟಂತ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಿ ಆರ್ ಪಿಯ ಸಹಕಾರದೊಂದಿಗೆ ಆ ಮಗುವಿಗೆ ಶಾಲೆ ಬಿಟ್ಟಂತ ಮತ್ತು ಶಾಲೆ ಹೊರಗಿದ್ದಂತ ಮಗು ಸಹಿತ ಎಲ್ಲ ಒಂದು ಪ್ರತಿಯೊಂದು ಮಗು ಶಾಲೆಯಲ್ಲಿ ಇರೋ ರೀತಿಯಲ್ಲಿ ನೋಡ್ಕೋಬೇಕಂತಕ್ಕಂಥದ್ದು ಹೇಳಿದ್ದೀನಿ. ಅದೇ ರೀತಿಯಾಗಿ
ಸರ್, ಇದು ಇನ್ನೊಂದು ಸರ್, ಲಾಸ್ಟ್ ಟೈಮ್ ತಾವು ಬಂದಾಗ ಒಂದು ಗೊತ್ತಾಯಿತು, ಮೊನ್ನೆ ಸಿ ಎಂ ಕೂಡ ಅಸೆಂಬ್ಲಿಯಲ್ಲಿ ಬಾಲ್ಯ ವಿವಾಹ ಜಾಸ್ತಿ ಆಗಿದೆ ಸರ್, ಬಾಲ್ಯ ಗರ್ಭಿಣಿ ಆಗುತ್ತೆ.
ಹಾ ಹೇಳುದು ಅದೇ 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 ನೆಕ್ಸ್ಟ್ ಹೇಳ್ತಾ ಇದೆ ಅದೇ ನೆಕ್ಸ್ಟ್ ಹೇಳ್ತಾ ಇದೆ. ಟೋಟಲ್ ನಮ್ಮಲ್ಲಿ ಇದು ಆರ್ ಸಿ ಎಚ್ ಪೋರ್ಟಲ್ ಅಂತ ಇದೆ, state R C H portal ಇದೆ. ಇವತ್ತಿನ ದಿನ state R T R C H portal ಪ್ರಕಾರ Ballari ಯಲ್ಲಿ ಎರಡ್ ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಎರಡು ಸಾವಿರ ಏಳ್ನೂರ ಆರು ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷದ ಒಳಗಡೆ, ಹದಿನೆಂಟು ವರ್ಷ ತುಂಬುವ ಮುನ್ನ. ಆಮೇಲೆ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಎರಡು ಸಾವಿರ ಎಂಟುನೂರ ಎಂಬತ್ತೊಂದು, ಆಮೇಲೆ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ಮೂರು ಎರಡು ಸಾವಿರ ಮುನ್ನೂರ ನಲವತ್ತೊಂಬತ್ತು, ಮೂರು ವರ್ಷದಲ್ಲಿ ಏಳು ಸಾವಿರ ಒಂಬೈನೂರ ಮೂವತ್ತಾರು ಬಾಲ ಗರ್ಭಿಣಿಯರು ಆಗಿದ್ದಾರೆ ಅಂತೇಳಿ ಈ ಆರ್ ಸಿ ಎಚ್ ಪೋರ್ಟಲ್ ಪ್ರಕಾರ ಮಾಹಿತಿ ಇದೆ, ಸ್ಟೇಟ್ ಮಾಹಿತಿ. ಇಲ್ಲಿ ಇಲಾಖೆಯವರಿಗೆಲ್ಲ ಚರ್ಚೆ ಮಾಡಿದಾಗ ಅದು ಸಂಖ್ಯೆ ಕಮ್ಮಿ ಹೇಳಿದ್ರು, ಬಟ್ ಅದು ಯಾವ ಇಲ್ಲಿಂದ ಕಳ್ಸದಂಥದ್ದೇ ಮಾಹಿತಿ ಇಲ್ಲಿರುತ್ತೆ. ಹೀಗಾಗಿ ಒಂದು ತಿಂಗಳು ಅವ್ರಿಗೆ ಸಮಯ ಕೊಟ್ಟಿದ್ದೇನೆ. ಯಾವುದೇ ಕಾರಣಕ್ಕೂ ಸಹಿತ ಯಾವುದೇ ಒಂದು ಬಾಣಂತಿ ಗರ್ಭಿಣಿಯರಾದ ತಕ್ಷಣ ನಿಮ್ ಬಳಿ ಬಂದಾಗ ನೀವು ಕಂಪಲ್ಸರಿ ಅವರ ಜನನ ಪ್ರಮಾಣ ಪತ್ರ, ಶಾಲೆ ದಾಖಲಾತಿ ತಗೊಂಡು ಆರ್ ಸಿ ಎಚ್ ನಲ್ಲಿ ಎನ್ರೋಲ್ಮೆಂಟ್ ಮಾಡಬೇಕು. ಆಧಾರ್ ಕಾರ್ಡು ಜನ್ಮ ದಿನಾಂಕಕ್ಕೆ ಯೋಗ್ಯವಾದ ಪತ್ರ ಅಲ್ಲ. ಇನ್ ಮುಂದೆ ಯಾವುದೇ ಕಾರಣಕ್ಕೂ ಕನ್ಸಿಡರ್ ಮಾಡ್ಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ.
ಸರ್, ಇದಕ್ಕೆ ಪೂರಕವಾಗಿ ಪೋಸ್ಕೋ ಕೇಸ್ ಮಾಡ್ತಾ ಇದ್ದೀರಾ?
ಪೋಕ್ಸೋ ಕೇಸೇ ಮಾಡ್ಲೇಬೇಕಾಗುತ್ತೆ. ಸೆಕ್ಷನ್ ಪೋಕ್ಸೋ ಕಾಯ್ದೆ ಎರಡ್ ಸಾವಿರದ ಹನ್ನೆರಡು ಸೆಕ್ಷನ್ ಹತ್ತೊಂಬತ್ತರ ಸ್ಪಷ್ಟ ಉಲ್ಲಂಘನೆ ಆಗ್ತಾ ಇದೆ.
ಅವೇನು ಸರ್?
ಆರೋಗ್ಯ ಇಲಾಖೆ ಅಧಿಕಾರಿಗಳು ಇವತ್ತಿನ ದಿವಸ ಎಚ್ ಜೆ ಪಿ ಮುಖ್ಯಸ್ಥರು ಇದ್ರಿ ನಮ್ಮಲ್ಲಿ, ಹಿರಿಯ ಪೊಲೀಸ್ ಮಕ್ಕಳ ಕಲ್ಯಾಣಾಧಿಕಾರಿ ಅವರು ಒಂದ್ ಹತ್
ಯಾರು ಸರ್ ಅವರು? ಗಂಡ ಅಥವಾ ಹುಡುಗ ಮತ್ತು ಅವ್ರ ತಂದೆ ತಾಯಿ ಮೇಲೆ ಹೆಂಗೆ, ಯಾರ ಮೇಲೆ ಕೇಸ್ ಹಾಕ್ತಾರೆ ಪೋಸ್ಕೋ ಹಾಕೋದು?
ಪೋಕ್ಸೋ ಆದ್ರೆ ಬರೀ ಅವ್ರ ಮೇಲೆ ಅಷ್ಟೇ, ಮಗು ಮೇಲೆ ಯಾರು ಗಂಡ ಇರ್ತಾನಲ್ಲ ಅವ್ರ ಮೇಲೆ ಅಷ್ಟೇ ಆಗಿರುತ್ತೆ.
ಅವ್ರ ಮೇಲೆ.
ಚೈಲ್ಡ್ ಮ್ಯಾರೇಜ್ ಆದ್ರೆ ಚೈಲ್ಡ್ ಮ್ಯಾರೇಜ್ ಸಂಬಂಧಪಟ್ಟಂಗೆ ಹೋದ್ರೆ ಯಾರ್ಯಾರು ಭಾಗಿಯಾಗಿದ್ದಾರೆ ಅವ್ರ ಮೇಲೆ ಚೈಲ್ಡ್ ಮ್ಯಾರೇಜ್ ಆಗುತ್ತೆ ಇದು. ಬಟ್ ಇದು ಟೀನೇಜ್ ಪ್ರೆಗ್ನೆನ್ಸಿ ಕೇಸ್ ಆರೋಗ್ಯ ಇಲಾಖೆ ಬಂದ್ ಗಮನಕ್ಕೆ ಬಂದ ಕೂಡಲೇನೆ ಅವರು ಪೋಕ್ಸೋ ಕಾಯ್ದೆ ಎರಡ್ ಸಾವಿರದ ಹನ್ನೆರಡು ಸೆಕ್ಷನ್ ಹತ್ತೊಂಬತ್ತರ ಪ್ರಕಾರ ಸಂಬಂಧಪಟ್ಟಂತ ಪೊಲೀಸ್ ಠಾಣೆ ಅಥವಾ ಎಚ್ ಜೆ ಪಿ ಒಂದು ಪೊಲೀಸ್ ಠಾಣೆಗಳಿರುತ್ತೆ, ಸ್ಪೆಷಲ್ ಜೂನಿಯರ್ ಪೊಲೀಸ್ ಯೂನಿಟ್ ಅಂತ, ಅವ್ರ ಗಮನಕ್ಕೆ ತರಬೇಕು. ಅವರು ಇಲ್ಲಿ ತಂದಿಲ್ಲ. ಒಂದ್ ವರ್ಷದಿಂದ ಹೇಳ್ತಾ ಇದ್ದೀನಿ, ತಾವು ಸಹಿತ ಬರಿತಾ ಇದ್ರಿ, ಇದನ್ನ ಫೈನಲ್ ಹೇಳಿದ್ದೀನಿ.
ಬಟ್ ಸರ್ಕಾರಿ ಆಸ್ಪತ್ರೆಗೆ ಬರಲಿಲ್ಲ ಸರ್ ಅವರು.
ಯಾರು
ಅವಾಗ ಏನ್ ಬಂತು ಪ್ರೈವೇಟ್ನಲ್ಲಿ ಅವರು?
ಪ್ರೈವೇಟ್ನಲ್ಲೂ ಹೇಳಿದ್ದೀನಿ. ಪ್ರೈವೇಟ್ ಪ್ರೈವೇಟ್ ಆಸ್ಪತ್ರೆ ಮತ್ತು ಸ್ಕ್ಯಾನಿಂಗ್ ಸೆಂಟರ್ ಎಲ್ಲಿ ಬರ್ತಾರಲ್ಲ ಈ ರೇಡಿಯಾಲಜಿಸ್ಟ್ ನೋಡ್ಕೊಳ್ಳಿಕ್ಕೆ, ಅಲ್ಲೂ ಸಹಿತ ಈ ದಾಖಲಾತಿನೇ
ಅಲ್ಲ, ಅಲ್ಲಿಂದ ಪ್ರೈವೇಟ್ ಸ್ಕ್ಯಾನಿಂಗ್ ಸೆಂಟರ್ ಆಗಲಿ ಪ್ರೈವೇಟ್ ಹಾಸ್ಪಿಟಲ್ ಇಂದ ಆಗಲಿ ನಿಮ್ಗೆ ಮಾಹಿತಿ ಬರ್ತಾ ಇದೆಯಾ?
ಮಾಹಿತಿ ನಮಗೆ ಮಾಹಿತಿ ಡಿ ಎಚ್ ಒ ಆರೋಗ್ಯ ಇಲಾಖೆ ಆರೋಗ್ಯ ಇಲಾಖೆ ಬಂದೇ ಬರುತ್ತೆ, ಕಂಪಲ್ಸರಿ ಬರಲೇಬೇಕು, ಬಂದೇ ಬರುತ್ತೆ.
ಬರಬೇಕು ಅಲ್ಲ ಸರ್, ಅಂದ್ರೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಯಾರಿಗೇ ಇರಲಿ ಅವರು ಬರ್ತಾ ಇದೆಯಾ?
ಯಾವುದೇ ಒಂದು ಫಸ್ಟ್ ಪ್ರೆಗ್ನೆನ್ಸಿ ತ್ರೀ ಮಂತ್ಸ್ ಅಂತ ಗೊತ್ತಾಯ್ತು ಅಂದರೆ ಆರೋಗ್ಯ ಇಲಾಖೆಯವರು ತಾಯಿ ಕಾರ್ಡ್ ಕೊಡಬೇಕು. ತಾಯಿ ಕಾರ್ಡ್ ಕೊಟ್ಟ ತಕ್ಷಣವೇ ಯಾವುದೋ ಆರ್ ಸಿ ಎಸ್ ಪೋರ್ಟಲ್ನಲ್ಲಿ ಎಂಟ್ರಿ.
ಅಲ್ಲ ಸರ್, ಕೆಲವು ಸರ್ತಿ ಏನಾಗ್ತದೆ ಅಂದ್ರೆ ಖಾಸಗಿ ಆಸ್ಪತ್ರೆಗಳು ದುಡ್ಡಿನ ಆಸೆಗಳು ಮತ್ತೊಂದು
ಇಲ್ಲ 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 ಇಲ್ಲ
ಇಲ್ಲ ಇಲ್ಲ ಹಂಗೆಲ್ಲ
ಅದನ್ನ ಹಂಗೆ ಮಾಡ್ಕೊಳ್ತಾರೆ ಇದು.
ಸರ್ ಸರ್ ಒಂದು ನಿಮಿಷ. ಅವರು ಎಲ್ಲರ ಹೋಗಲಿ, ಅಲ್ಲಿ ಆ ವಿಲೇಜ್ನಲ್ಲಿ ಅಥವಾ ಆ ವಾರ್ಡ್ನಲ್ಲಿ ಆಕೆ ಪ್ರೆಗ್ನೆನ್ಸಿ ಅಂತ ಗೊತ್ತಾಯ್ತು ಅಂತಂದರೆ ಆಕೆ ಆಶಾ ವರ್ಕರು ಅದನ್ನು ಇದರ ಗರ್ಭಿಣಿ ರಿಜಿಸ್ಟರ್ನಲ್ಲಿ ಎಂಟ್ರಿ ಮಾಡಿಕೊಂಡು ಆರ್ ಸಿ ಎಸ್ ಪೋರ್ಟಲ್ನಲ್ಲಿ ಹಾಕ್ತಾರೆ.
ನಿರ್ಮಾಣದಲ್ಲಿ ಗೊಂದಲದಲ್ಲಿ ಇರಬಾರ್ರಿ. ನಿಮ್ಮ ನಿಮ್ಮ ಕರ್ತವ್ಯದಲ್ಲಿ ಲೋಪ ಆಗಬಾರ್ದು. ಲೋಪ ಆಗದ ರೀತಿಯಲ್ಲಿ, ಗೊಂದಲ ಆಗದ ರೀತಿಯಲ್ಲಿ ಸರಿಪಡಿಸ್ಕೊಂಡು ಮುಂದಿನ ತಿಂಗಳೊಳಗೆ ನಾ ಬರುವಕ್ಕಿಂತ ಮುಂಚೆ ಇದೆಲ್ಲ ಕ್ಲಿಯರ್ ಆಗಿರ್ಬೇಕು. ಬಾಲ ಗರ್ಭಿಣಿಯರ ಬಗ್ಗೆ ಈಗಾಗಲೇ ತಾವು ಹೇಳಿದಾಗೆ ಮಾನ್ಯ ಮುಖ್ಯಮಂತ್ರಿಗಳು ಡಿ ಸಿ ಮತ್ತು ಸಿ ಒ ಸಭೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಾಲ ತಾಯಂದಿರ ಪ್ರಕರಣಗಳಿಗೆ ಮನಕ್ಕೆ ಬಂದಲ್ಲೇ ಸ್ಪಂದಿಸಬೇಕು, ಸ್ಪಂದಿಸದಿದ್ದಲ್ಲೇ ಕ್ರಮ ಸರ್ಕಾರ ಸೂಕ್ತ ಕ್ರಮ ವಹಿಸಲಿದೆ ಅಂತ ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ. ಬಾಲ್ಯ ವಿವಾಹಗಳು ನಡಿಬಾರ್ದು. ಬಾಲ್ಯ ವಿವಾಹಕ್ಕೆ ನಿರ್ಮೂಲನೆಗೆ ನೀವೆಲ್ಲ ಗ್ರಾಮ ಮಟ್ಟದಲ್ಲಿರ್ತಕ್ಕಂಥ ಗ್ರಾಮ ಬಾಲ್ಯ ವಿವಾಹ ತಡೆ ಸಮಿತಿ, ತಾಲೂಕು ಲೆವೆಲ್ ಸಮಿತಿ, ಜಿಲ್ಲಾ ಸಮಿತಿ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡ್ ಸಾವಿರ ಆರು ಸೆಕ್ಷನ್ ಹದಿನಾರರ ಪ್ರಕಾರ ಸೆಕ್ಷನ್ ಸೆವೆಂಟಿ ಸಿಕ್ಸ್ಟೀನ್ ಅಧಿಕಾರಿಗಳು ಎಲ್ಲಾ ಹಂತದಲ್ಲಿದ್ದಾರೆ. ಗ್ರಾಮದ ಎಚ್ ಎಂ ಇಂದ ಹಿಡಿದು ಜಿಲ್ಲಾಧಿಕಾರಿಗಳು ಸಹಿತ ಎಲ್ಲ ವಿವಿಧ ಇಲಾಖೆ ಮುಖ್ಯಸ್ಥರು, ಇಲ್ಲಿ ಅಧಿಕಾರಿಗಳು ಈ ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳು ಆಗಿರ್ತಾರೆ. ಅವ್ರು ಯಾರು ಸಹಿತ ಈ ಒಂದು ಬಾಲ್ಯ ವಿವಾಹ ನಿಯಂತ್ರಣ ಮಾಡಲಿಕ್ಕೆ ನುಣುಚ್ಕೊಳ್ಬಾರದು, ನಿರ್ಲಕ್ಷ್ಯ ವಹಿಸಬಾರದು. ಸ್ಪಷ್ಟವಾದಂತಹ ಸಂದೇಶ ಮುಖ್ಯಮಂತ್ರಿಗಳು ಸಹ ಕೊಟ್ಟಿದ್ದಾರೆ, ಕಾಯ್ದೆಯನ್ನು ಹೇಳುತ್ತೆ, ಆಯೋಗ ಆಯೋಗ ಸಹಿತ ಇದೇ ಬಯಸ್ತಾ ಇದೆ. ಇಲ್ಲಿ Ballari ಯಲ್ಲಿ ಬಾಲ್ಯ ವಿವಾಹಗಳ ಬಗ್ಗೆ ನೋಡಿದಾಗ ಮೂರು ವರ್ಷದಲ್ಲಿ ಇದ್ರಲ್ಲಿ ಡಾಟಾ ಇದೆ ನಮ್ದು. I C P S ರಾಜ್ಯ ಮಕ್ಕಳ ನಿರ್ದೇಶನಾಲಯದ I C P S ಇದ್ರ ಪ್ರಕಾರ ಎರಡು ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಎರಡು ನೂರ ಎಂಟು ಎಫ್ I R ಆಗಿತ್ತು. ಅದರಲ್ಲಿ ಒಂದೂರ ತೊಂಬತ್ತೊಂದು ಮುಗಿದಿದೆ, ಹದಿನೇಳು ಬಾಕಿ ಉಳಿದಿದೆ ಅಂತಿದೆ. ಆಮೇಲೆ ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಒಂದೂರ ಇಪ್ಪತ್ನಾಲ್ಕು ಬಾಲ್ಯ ವಿವಾಹಗಳು ನಡೆದಂಥ ಪ್ರಕರಣಗಳು ದಾಖಲಾಗಿದ್ದು, ನೂರ ಹದಿನೇಳು ಇತ್ಯರ್ಥಗೊಂಡಿವೆ, ಏಳು ಬಾಕಿ ಉಳಿದಿವೆ. ಆಮೇಲೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅಂದರೆ ಏಪ್ರಿಲ್ ಟು ಮಾರ್ಚ್ ಎಪ್ಪತ್ತೇಳು ಬಾಲ್ಯ ವಿವಾಹ ಪ್ರಕರಣಗಳು ನಡೆದಿದೆ, ಅರವತ್ತೊಂಬತ್ತು ಮುಗಿದಿದೆ, ಎಂಟು ಉಳಿದಿದೆ, ಅಂದ್ರೆ ಮೂವತ್ತೆರಡು ಬಾಕಿ ಉಳಿದಿದೆ, ಮುನ್ನೂರ ಎಪ್ಪತ್ತೇಳು ಕ್ಲಿಯರ್ ಆಗಿದೆ. ಇದು ಅಂಕಿ ಸಂಖ್ಯೆ ಬಾಲ್ಯ ವಿವಾಹದ. ಆಮೇಲೆ ನಮ್ಮ Ballari ಜಿಲ್ಲೆಯಲ್ಲಿ ಪೋಕ್ಸೋ ಕಾಯ್ದೆ ಪ್ರಕರಣ ಪ್ರಕಾರ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಮೂವತ್ತ ಎಂಟು ಪ್ರಕರಣಗಳು ದಾಖಲಾಗಿವೆ. ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಐವತ್ತೆರಡು, ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ತೊಂಬತ್ತು ಪೋಕ್ಸೋ ಪ್ರಕರಣ, ಒಟ್ಟು ಒಂದೂರ ಹತ್ತೊಂಬತ್ತು ಮೂರು ವರ್ಷದಲ್ಲಿ ಪ್ರಕರಣಗಳು ದಾಖಲಾಗಿವೆ. ಅದರಲ್ಲಿ ಕನ್ವೆನ್ಷನ್ ಆಗಿದ್ದು ಬರೀ ಒಂದು ಮಾತ್ರ, ಒಂದು ಒಂದು ವ್ಯಕ್ತಿ ಒಂದು ಪ್ರಕರಣದಲ್ಲಿ ಮಾತ್ರ ಶಿಕ್ಷೆ ಆಗಿದೆ. ಮೂವತ್ತೇಳು ಅಕ್ವಿಟ್ ಆಗಿವೆ, ಮುಗಿದೋಗಿವೆ. ಉಳಿದಂಥದ್ದು ಟ್ರೈ ಟ್ರೈ ಟ್ರಯಲ್ ಅಲ್ಲಿ ಇದೆ, ಅಂಡರ್ ಟ್ರಯಲ್, ಆಮೇಲೆ ಚಾರ್ಜ್ ಶೀಟ್ ಹಂತದಲ್ಲಿದೆ. ಬೇಗ ಮಾಡ್ಬೇಕಂತ ಎಚ್ ಜೆ ಪಿ ಅವರಿಗೆ ಹೇಳಿದ್ದೀನಿ. ಅದೇ ರೀತಿಯಾಗಿ ಮೂರು ವರ್ಷದಲ್ಲಿ
ಸರ್, ಒಂದು ಶಿಕ್ಷೆ ಯಾವ ಯಾವ Ballari
ಅದು ಯಾವುದು ಅಂತ ಗೊತ್ತಾಗಿಲ್ಲ ಸ್ಪೆಸಿಫಿಕ್, ಸಿರುಗುಪ್ಪ ಸಿರುಗುಪ್ಪ ತಾಲೂಕಿನ ಒಂದು ಶಿಕ್ಷೆ ಆಗಿದೆ.
ಸಿರುಗುಪ್ಪ ತಾಲೂಕು ಸಿರುಗುಪ್ಪ ತಾಲೂಕು.
ಆಮೇಲೆ ಮೂರು ವರ್ಷದಲ್ಲಿ ಒಂದೂರ ಅರವತ್ತೇಳು ಚೈಲ್ಡ್ ಟ್ರಾಫಿಕಿಂಗ್ ಆಗಿದೆ. ಅದರಲ್ಲಿ ಒಂದೂರ ನಲವತ್ತೊಂಬತ್ತು ಟ್ರೇಸ್ ಔಟ್ ಆಗಿದೆ, ಅಂದ್ರೆ ರಕ್ಷಣೆ ಮಾಡಿದ್ದಾರೆ, ಒಪ್ಪಿಸಿದ್ದಾರೆ ಪಾಲಕರಿಗೆ. ಇನ್ನು ಇಪ್ಪತ್ತು ಟ್ರೇಸ್ ಔಟ್ ಆಗಬೇಕು, ಇನ್ನು ನಾನ್ ಟ್ರೇಸ್. ಇನ್ನು ಇಪ್ಪತ್ತು ಮಕ್ಕಳು ನಮ್ಮ Ballari ಜಿಲ್ಲೆಯಾದ್ಯಂತ ಹೊರಬರುವಂಥ ಮಕ್ಕಳು ಇದ್ದಾರೆ. ಪೊಲೀಸರಿಗೆ ಹೇಳಿದ್ದೀವಿ, ಎಚ್ ಜೆ ಪಿ ಅವರಿಗೆ ಹೇಳಿದ್ದೀವಿ, ಕೂಡಲೇ ಈ ಮಕ್ಕಳಿಗೆ ಸಂಬಂಧಪಟ್ಟಂಥ ಪಾಲಕರಿಗೆ ಒಪ್ಪಿಸ್ತಕ್ಕಂಥ ಕೆಲಸ ಆಗ್ಬೇಕಂತಕ್ಕಂಥದ್ದು ಹೇಳಿದ್ದೀನಿ. ಆಮೇಲೆ Ballari ಜಿಲ್ಲೆಯಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಮಕ್ಕಳ ಬಾಲನ್ಯಾಯ, ಮಕ್ಕಳ ಪೋಷಣೆ ಮತ್ತು ರಕ್ಷಣೆ ಕಾಯ್ದೆ ಎರಡ್ ಸಾವಿರ ಹದಿನೈದು, ಮಕ್ಕಳ ಬಾಲನ್ಯಾಯ ಮಕ್ಕಳ ಪೋಷಣೆ ಮತ್ತು ರಕ್ಷಣೆ ಕಾಯ್ದೆ ನಿಯಮ ಮಾದರಿ ನಿಯಮಗಳು ಎರಡ್ ಸಾವಿರ ಹದಿನಾರು, ಎಂಟು sub clause six eighty six sub clause eleven ಪ್ರಕಾರ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಮಕ್ಕಳ ಸಹಾಯವಾಣಿ ಇರಬೇಕು. ಆಮೇಲೆ ಮಕ್ಕಳ ಸಂಬಂಧ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಮಾಸ್ಟರ್ ರಿಜಿಸ್ಟರ್ ಮಾಡಬೇಕು. ಅವ್ರ ಎಸ್ ಐ ರಿಪೋರ್ಟ್ ಸಂಬಂಧಪಟ್ಟಂಗೆ ನಮೂನೆ ಒಂದಿರಬೇಕು, ನಮೂನೆ ಹದಿನೇಳು ಇರಬೇಕು. ಆಮೇಲೆ ಪೋಕ್ಸೋ ಪ್ರಕರಣಗಳ ದಮ್ಮ ಸಂಬಂಧಪಟ್ಟಂತೆ ಪ್ರತ್ಯೇಕವಾದಂತಹ ದಾಖಲೆ ಇರಬೇಕು. ಇಷ್ಟೆಲ್ಲ ಇದ್ಮೇಲೆ ತೆರೆದ ಮನೆ ಕಾರ್ಯಕ್ರಮ ಪ್ರತಿ ಗುರುವಾರ ಎಲ್ಲಾ ತಮ್ಮ ಠಾಣೆ ವ್ಯಾಪ್ತಿಗಳಲ್ಲಿ ತೆರೆದ ಮನೆ ಕಾರ್ಯಕ್ರಮ ಮಾಡುವ ಮೂಲಕ ಮಕ್ಕಳ ಹಕ್ಕುಗಳ ಕುರಿತು, ಮಕ್ಕಳ ಹಕ್ಕುಗಳ ರಕ್ಷಣೆ ಕುರಿತು, ಮಕ್ಕಳ ಹಕ್ಕುಗಳ ಕಾಯ್ದೆ ಕಾನೂನುಗಳ ಕುರಿತು ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಸೂಚನೆ ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ
ಸರಿ, ನಡೀತಾ ಇದೆ ರೆಗ್ಯುಲರ್ ಆಗಿ ಎಲ್ಲ ಸ್ಟೇಷನ್ಗಳಲ್ಲಿ ತಮ್ಮ ಗಮನಕ್ಕೆ ಬಂದಾಗ
ನಡೀತಾ ಇದೆ. ಒಂದೆರಡು ಸ್ಟೇಷನ್ ಉಳಿದಿದೆ, ಕುಡ್ತೀನಿ ಮತ್ತು ಕಂಪ್ಲಿ ಸ್ಟೇಷನ್ ನಿಮ್ ಭೇಟಿ ಕೊಟ್ಟಿದ್ದೇನೆ.
ಪ್ರತಿ ವಾರನೂ ಮಾಡ್ತಾರೆ
ಪ್ರತಿ ವಾರ ಮಾಡ್ತಾ ಇದ್ದಾರೆ, ಕೆಲವೊಂದು
ಸರ್. ನಾವಂತೂ ಎಲ್ಲಿ ಕೇಳಲ್ಪಟ್ಟಿಲ್ಲ, ನೋಡ್ಲಿಲ್ಲ. ತಾವು ದಾಖಲೆಗಳಲ್ಲಿ ಇದ್ರೆ ನಾವೇನ್ ಮಾಡಕ್ಕಾಗಲ್ಲ
ನೋಡಿಲ್ಲ. ಈಗ ನಾನು ಇವಾಗ ಇವತ್ತಿನ ದಿವಸ ಹೇಳಿದ್ದೀನಿ ಅವರಿಗೆ, ಎಲ್ಲ ಕಡೆ ನಮ್ಮ ಠಾಣಾ ವ್ಯಾಪ್ತಿಗಳು
ಸರ್. ತಾವು ಪ್ರತಿ ಮೀಟಿಂಗ್ ನಲ್ಲಿ ಹೇಳ್ತೀರಿ, ಬಟ್ ಆಗ್ತಾ ಇಲ್ಲ, ಇಂಪ್ಲಿಮೆಂಟೇಷನ್ ಇಲ್ಲ. ನಿಮ್ ಕಾಳಜಿ ಇರ್ಬೋದು, ಆಫೀಸರ್ಸ್ ಇರ್ಬೋದು, ಬಟ್ ಸೂಚನೆಗಳು ಎಲ್ಲಿ ಪಾಲನೆ ಆಗ್ತಾ ಇಲ್ಲ.
ಈಗ ಈಗ
ನಾವು ಕೇಳೇ ಇಲ್ಲ.
ಅಣ್ಣ
ಯಾವ ಎಷ್ಟು ಜನ sub inspector, inspector, D S ಎಲ್ಲ ಪರಿಚಯ ಇರ್ತಾರೆ, ಸೇರ್ತಾ ಇರ್ತೀವಿ.
ಇಲ್ಲ ಅಣ್ಣ, ಅಧಿವೇಶನದಲ್ಲಿ ನಮಗೆ ಸಿಗ್ತಾ ಇಲ್ಲ ಫೋನ್. ಅದು ಔಟ್ ಆಫ್ ರೀಚ್ ಅಂತ ಬರ್ತಾ ಇದೆ.
ತೆರೆದ ಮನೆ ಮಾಡಿವಿ ಅಂತ ಎಷ್ಟು ಕೂಡ ಒಂದು ಮೀಟಿಂಗ್ ಅಲ್ಲಿ ಎಲ್ಲಿ ಕೇಳಿಲ್ಲ ನಾವು ಏನು.
ಯಾಕೆ ಮಾಡಿದ್ದೀನಿ ನಾನು ಮಾತಾಡ್ತೀನಿ.
ಕೇಳಿಲ್ಲ. ಆದ್ರೆ ಆ ತರ ಅದನ್ನು ನಾನು ಕೂಡ ಮುಂದಿನ
ಔಟ್ ಆಫ್ ರೀಚ್ ಅಂತ ಬಂತು. ಆಮೇಲೆ ಇಲ್ಲಿ
S C S T
ದಿನಮಾನದಲ್ಲಿ
ಮೀಟಿಂಗ್ ನಡೀತಾ ಇದೆ, ಒಂದು ಮಕ್ಕಳ ಹಕ್ಕುಗಳ ಆಯೋಗ ಬಂದಿದ್ದಾರೆ.
atrocities ಅಂತ ಅದನ್ನೇ ಕರೆದು ಮಾತಾಡೋದೇ ನಡೀತಾ ಇಲ್ಲ ಈ ಜಿಲ್ಲೆನಲ್ಲಿ.
ಹತ್ತು ಗಂಟೆಗೆ ಇದರಲ್ಲಿ ಇದೀನಿ, ಮುಗಿಸಿ
ಏನ
ಅದು ನಾವು
ಕೊಡ್ತೀನಿ.
ಮಕ್ಕಳದು ತೆರೆದ ಮನೆ ಮಾಡೋಷ್ಟು ಪುರ್ಸೊತ್ತು ಇದೆಯಾ ಅವರಿಗೆ?
ನಾನು ಮಕ್ಕಳದಷ್ಟೇ ಹೇಳ್ಬೋದು, ಮಕ್ಕಳದಷ್ಟೇ ಮಾತಾಡ್ತೀನಿ.
ಸರ್, ಉದಾಹರಣೆ ತಮ್ಮ ಗಮನಕ್ಕೆ
ನಾ ಕೇಳ
ಹಾ, ಕರೆಕ್ಟ್ ಕರೆಕ್ಟ್.
ಬಂದಿದೆ.
ಕೇಳ್ತೀನಿ, ಕೇಳ್ತೀನಿ.
ಆಮೇಲೆ ಈ ಒಂದು ಗುಡ್ಸ್ ಮಕ್ಕಳ ಸಿರುಗುಪ್ಪ ಸೇಡು ಮಕ್ಕಳು ಅಥವಾ ಅಡಲ್ಟ್ಸ್ ಆ ಗುಡ್ಸ್ ವಾಹನದಲ್ಲಿ ಕೊಂಡೊಯ್ತಕ್ಕಂಥ ಮಕ್ಕಳ ಪ್ರಕರಣಗಳು ದಾಖಲು ಮಾಡಬೇಕು, ನಿಯಂತ್ರಣ ಮಾಡ್ಬೇಕಂತ ಹೋದ ಸರ್ತಿ ಹೇಳಿದಾಗ ಅವ್ರು ಏಳ್ನೂರ ಮೂವತ್ತೈದು ಪ್ರಕರಣಗಳು ದಾಖಲು ಮಾಡ್ಕೊಂಡಿದ್ದಾರೆ ಏಪ್ರಿಲಿಂದ ಜೂನ್ವರೆಗೆ ಏಳ್ನೂರ ಮೂವತ್ತೈದು.
ಮೀಟಿಂಗ್ ಮುಗಿದ ತಕ್ಷಣ ಕೇಳ್ತೀನಿ. ಒಂದು ಅರ್ಧ ಗಂಟೆ ಮುಗಿದು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ಅವರು, ಅವ್ರು ಮುಗಿಸಿ ಬರ್ತೀನಿ.
ಆಮೇಲೆ ಎಲ್ಲಾ ಸರ್ಕಾರಿ ಶಾಲೆ, ಅನುದಾನಿತ ಅನುದಾನ ರಹಿತ ಎಲ್ಲ ಶಾಲೆಗಳಲ್ಲಿ ಕಂಪಲ್ಸರಿ ಮಕ್ಕಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರು, ಮಕ್ಕಳ ರಕ್ಷಣಾ ಸಮಿತಿ, ಮಕ್ಕಳ ಹಕ್ಕುಗಳ ಕ್ಲಬ್, ಮಕ್ಕಳ ಸಂಸತ್ ಮತ್ತೆ ಎಲ್ಲಾ ಕಡೆ ಸಾರ್ವಜನಿಕ ಸ್ಥಳಗಳಲ್ಲಿ, ಬಸ್ ನಿಲ್ದಾಣಗಳಲ್ಲಿ, ಬಸ್ಗಳ ಮೇಲೆ ಸಹಿತ ಮಕ್ಕಳ ಸಹಾಯವಾಣಿ ಒಂದು ಹತ್ತು ಒಂಬತ್ತು ಎಂಟು ಒಂದು ಒಂದು ಎರಡು ಬರೆಸ್ಬೇಕಂತ ಹೇಳಿದ್ವಿ. ಅದೇ ರೀತಿಯಾಗಿ ಈಗಾಗಲೇ ಸಾರಿಗೆ ಇಲಾಖೆ ಒಂದು ಹೊಸ ಸರ್ಕ್ಯುಲರ್ ಬಂದಿದೆ, ಮೋಟಾರ್ ಕ್ಯಾಬ್ ಅಂತೇಳಿ, ಇದು ಸ್ಕೂಲ್ ಕ್ಯಾಬ್ ಅಂತೇಳಿ. ಆ ಸ್ಕೂಲ್ ಕ್ಯಾಬ್ ಅನ್ವಯ ಪ್ರತಿಯೊಂದು ಖಾಸಗಿ ಶಾಲೆಯಲ್ಲಿ ಇರ್ತಕ್ಕಂಥ ಆ ವ್ಯಾನ್ಗಳ ಮತ್ತು ಆ ಶಾಲೆಯಲ್ಲಿ ಆ ವ್ಯಾನ್ಗಳಲ್ಲಿ ಹೋಗ್ತಕ್ಕಂಥ ಮಕ್ಕಳ ಮಾಹಿತಿಯನ್ನು ಒಳಗೊಂಡಂತೆ ಆ ಒಂದು ಅವ್ರದ್ದು ಡಿ ಎಲ್ ಆರ್ ಸಿ ಆ ಅವನ ಪೊಲೀಸ್ ವೆರಿಫಿಕೇಶನು ಪ್ರತಿಯೊಂದು ಆ ದಾಖಲೆಯನ್ನು ಇಟ್ಕೊಂಡು ಶಾಲಾ ಕ್ಯಾಬ್ ಇದು ಸಕ್ಷಮ ಪ್ರಾಧಿಕಾರದಲ್ಲಿ ನೋಂದಣಿ ಮಾಡಿಕೊಂಡೇ ಮಕ್ಕಳು ಏನಂದ್ರೆ ಪೂರ್ತಿ ಮನೆಯಿಂದ ಮತ್ತೆ ಶಾಲೆ ಹೋಗಿ ಮನೆಗೆ ಮುಟ್ಟುವರೆಗೂ ಆ ಸಂಬಂಧಪಟ್ಟಂತ ಶಾಲೆಯವರೇ ಸಂಬಂಧ ಇವ ಇವ ಇವತ್ತೇ ಅದು ಕಾನೂನು ಮೊನ್ನೆ ಜಾರಿಗೆ ಬಂದಿದೆ ಸೆಕ್ಷನ್, ಇದು ಇವತ್ತಿನ ದಿನ ಹೇಳಿದ್ದೀನಿ
ಹೋಗ್ತಾ ಇದೆ ಸರ್, ಈ ಮಾಹಿತಿ ಎಲ್ಲ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಮೊನ್ನೆ ಬೆಂಗಳೂರು ಪೊಲೀಸರಲ್ಲಿ ತಾವು ನೋಡಿದ್ರಿ, ಮಕ್ಕಳನ್ನ ಕರ್ಕೊಂಡು ಹೋಗೋ ಡ್ರೈವರ್ಸ್ ಬಹಳ ಜನ ಡ್ರಿಂಕ್ ಅಂಡ್ ಡ್ರೈವ್ ಮಾಡಕತ್ತಾರೆ.
ಮಾಡಕತ್ತಾರ. ಅದ್ರ ಅದ್ರ ಸಲುವಾಗಿ
ತುಂಬಾ ಜನರು ಹೊರ ಬಂತು ಮೊನ್ನೆ ಎಲ್ಲ ಇದು ಮಾಡಿದಾಗ ಇದು
ಹೌದೌದು ಅದ್ರ ಸಲುವಾಗಿನೇ ಹೇಳಿದ್ದೀನಿ, ಪ್ರತಿಯೊಂದು ವ್ಯಾನಿನ ಚಾಲಕರ ಪೊಲೀಸ್ ವೆರಿಫಿಕೇಶನ್ ಆಗಿರ್ಬೇಕು, ಅವ್ರ ಹಿನ್ನೆಲೆ ನಿಮ್ಮ ಹತ್ರ ಇರಬೇಕು.
ಸರಿಯಾದ ರೀತಿಯಲ್ಲ ಸಜ್ಜ ಸರಿಯಾದ ರೀತಿಯಂತ ವ್ಯಕ್ತಿ ಇದ್ದಂತ ಮಾತ್ರ ಆ ಒಂದು ಖಾಸಗಿ ಶಾಲೆ ಮಕ್ಕಳಿಗೆ ಶಾಲೆಯಲ್ಲಿ ಕೊಂಡೊಯ್ಯಲಿಕ್ಕೆ ಅರ್ಹ ವ್ಯಕ್ತಿ ಇರ್ತಾನೆ. ಅದು ಯಾವುದೇ ಕಾರಣಕ್ಕೂ ಆರ್ ಟಿ ಅವರು ಎಲ್ಲೂ ಪ್ರತಿಯೊಂದು ಶಾಲೆಗೆ ನೀವು ಎಲ್ಲ ಕಡೆ ಭೇಟಿ ಕೊಟ್ಟು ಈ ಕಾನೂನಿನ ಬಗ್ಗೆ, ಈ ಹೊಸ ಒಂದು ಬಂದಂಥ ಸರ್ಕ್ಯುಲರ್ ಬಗ್ಗೆ ನೀವು ಎಲ್ಲ ಶಾಲೆಗಳಲ್ಲಿ ಅವರಿಗೆ ಅದೇ ಅಡಿಯಲ್ಲಿ ನೋಂದಣಿ ಮಾಡ್ಕೊಳ್ಬೇಕು, ಆ ರೀತಿ ಕ್ರಮ ವಹಿಸ್ಬೇಕಂತಕ್ಕಂಥ ಮಾಹಿತಿ ಹೇಳಿದೆ. ಅದೇ ರೀತಿ ನಮ್ಮ ಬಾಲ ಕಾರ್ಮಿಕರು ಸಾರಿ ಬಾಲ ಕಾರ್ಮಿಕರ ಪತ್ತೆಗಾಗಿ ಕಾರ್ಮಿಕ ಇಲಾಖೆಯವರಿಗೆ ಮೊದಲು ಹೇಳಿದ್ದೆ. ಈ ಸರ್ತಿ ಅವ್ರು ಹೊಸ ಅಧಿಕಾರಿ ಬಂದಾರಂತೆ. ಕನಿಷ್ಠ ತಿಂಗಳಲ್ಲಿ ಎರಡು ಕಡೆ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ಕನಿಷ್ಠ ತಿಂಗಳಿಗೆ ಎರಡು ಕಡೆ ಮಕ್ಕಳ ಪತ್ತೆ ಹಚ್ಚತಕ್ಕಂಥದ್ದು, ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಯಾಕಂದ್ರೆ ಬಹಳಷ್ಟು ಕಮ್ಮಿ ಕಡಿಮೆ ಆಗಿದೆ. ಹೋದ ವರ್ಷ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ತೊಂಬತ್ತು ಮಾತ್ರ ಪತ್ತೆ ಮಾಡಿದ್ದಾರೆ, ಹತ್ತೊಂಬತ್ತು ಪ್ರಕರಣಗಳು ದಾಖಲಾಗಿದೆ. ಏಪ್ರಿಲ್ ಟು ಜೂನ್ ಹನ್ನೆರಡು ಮಕ್ಕಳಿಗೆ ಮಾತ್ರ ಪತ್ತೆ ಹಚ್ಚಿದ್ದಾರೆ, ನಾಲ್ಕು ಮಾತ್ರ ಎಫ್ ಐ ಆರ್ ಆಗಿದೆ. ಇದು ಬಹಳ ಕಡಿಮೆ ಸಂಖ್ಯೆ ಇದೆ. ಎಲ್ಲ ಕಡೆ ಮಕ್ಕಳು ಕಾಣಿಸ್ತಾ ಇದ್ದಾರೆ, ಎಲ್ಲ ಕಡೆ ನೋಡ್ತಾ ಇದೀವಿ.
ಮನೆ ಕೆಲಸ ಮಾಡೋದು ಯಾರು ನಿಲ್ತಾ ಇಲ್ಲ. ನಾವು ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ರಿ, ಸಣ್ಣ ಸಣ್ಣ ಹೆಣ್ಮಕ್ಳು ಮನೆ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನ ಯಾರು ಪತ್ತೆ ಹಚ್ತಾ ಇಲ್ಲ.
ಸ ಸಣ್ಣ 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 ಮಕ್ಕಳ
ಹ್ಞೂ ಸರ್, ಹೆಣ್ಮಕ್ಳು ತುಂಬಾ ಕಡೆ ತುಂಬಾ ಕಡೆ ಇದೆ.
ನಮ್ಮ ಡಿ ಸಿ ಪಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಡಿ ಸಿ ಪಿ ಅವರೇ ಕೂಡಲೇ ನಮ್ಮ ಚೈಲ್ಡ್ ಲೇಬರು ಇದು ಸಾರಿ ನಮ್ಮ ಚೈಲ್ಡ್ ಲೈನ್ ಮಕ್ಕಳ ರಕ್ಷಣೆ ಘಟಕದವರು ಅವ್ರು ಗಮನ ಹರಿಸ್ತಾರೆ.
ಯಾಕಂದ್ರೆ ಯಾರು ಜವಾಬ್ದಾರಿಯಿಂದ ಪಾಸ್ ಆಗಿರೋ ಆಫೀಸರ್ಸ್ ಇರ್ಬೋದು, ನಮ್ಮವರು ಇರ್ಬೋದು, ಇನ್ನೊಬ್ರು ಯಾರೇ ಇರ್ಬೋದು, ಮನೆಗಳಲ್ಲೇ ಮಾಡ್ತಾ ಇರ್ತಾರೆ.
ಹಾಂ, ಅಂಥವು ಏನಾದರೂ ಗೌಪ್ಯವಾಗಿ ಅಂಥವು ಏನಾದ್ರು ತಮ್ಗೆ ಅನು ಗೌಪ್ಯವಾಗಿ ಮಾಹಿತಿ ಆಗಿ ಕೊಡ್ಬೋದು. ನಾವು ಗೌಪ್ಯ ಮಾಹಿತಿ ಕೊಟ್ಟರು ನಾವೇ ಸ್ವತಃ ಬಂದು ನೋಡಿ ಯಾರೇ ಎಂಥ ವ್ಯಕ್ತಿ ಇದ್ರಿಗೂ ಸಹಿತ ನಾವು ಕ್ರಮಕ್ಕೆ ಸರ್ಕಾರ ಸಂಬಂಧಪಟ್ಟಂಥ ವ್ಯವಸ್ಥೆಯಲ್ಲಿ ನಾವು ಮುಂದಾಗ್ತೀವಿ. ಅದ್ರ ಬಗ್ಗೆ ನೋ ಡೌಟ್.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.